ಆನೇಕಲ್ ಚಂದನ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸ್ವರ್ಷ ಆಸ್ಪತ್ತೆಯಿಂದ ಕಿತ್ತಗಾನಹಳ್ಳಿ ಗ್ರಾಮದವರೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಶಿವಣ್ಣರವರು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದ ವಾರ್ಡ್ ಹದಿಮೂರರಲ್ಲಿ ಸ್ವರ್ಷ ಆಸ್ಪತ್ತೆಯಿಂದ ಕಿತ್ತಗಾನಹಳ್ಳಿ ಗ್ರಾಮದವರೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಶಾಸಕ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು ಇನ್ನು ಕಾರ್ಯಕ್ರಮದಲ್ಲಿ ಬಿಐಎ ಅಧ್ಯಕ್ಷ ಎ ಪ್ರಸಾದ್ ಗೌರವ ಅಧ್ಯಕ್ಷ ಛಲಪತಿ ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ಗೋಪಾಲ್ ಉಪಾಧ್ಯಕ್ಷ ವಸಂತ್ ಕುಮಾರ್ ಬೊಮ್ಮಸಂದ್ರ ಪುರಸಭೆ ಮುಖ್ಯಾಧಿಕಾರಿ ರಾಜೇಂದ್ರ ರವರು ಪುರಸಭೆ ಸದಸ್ಯರು ಮುಖಂಡರಾದ ಬೊಮ್ಮಸಂದ್ರ ಲಿಂಗಣ್ಣ ಭದ್ರಾರೆಡ್ಡಿ ಕೃಷ್ಣಾರೆಡ್ಡಿ ಶಿವಪ್ಪರೆಡ್ಡಿ ರಘು ನಾಗರಾಜ್ ಮತ್ತು ಕಿತ್ತಗಾನಹಳ್ಳಿ ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು है अच्छा हाल अच्छा सभी को बहुत शुभकामनाएं प्रसो ಈ ದಿನ ನಮ್ಮ ಕಿತ್ಕನಹಳ್ಳಿ ಗ್ರಾಮದಲ್ಲಿ ವಂಸಂದ್ರ ಪುರಸಭಾ ವ್ಯಾಪ್ತಿಯ ಹದಿಮೂರನೇ ವಾರ್ಡಿಂದ ಸ್ಪರ್ಶ ಆಸ್ಪತ್ರೆಯಿಂದ ಕಿತ್ಕನಹಳ್ಳಿವರೆಗೆ ರಸ್ತೆ ಅಭಿವೃದ್ಧಿ ಅಂದರೆ ಕಾಂಕ್ರೀಟ್ ರಸ್ತೆ ಇದು ತುಂಬ ದಿನದಿಂದ ಅವಶ್ಯಕತೆ ಇತ್ತು ಆದ್ದರಿಂದ ಇವತ್ತು ಬುದ್ದಿ ಪೂಜೆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಈ ರಸ್ತೆಗೆ ಇವತ್ತು ಕಾಂಕ್ರೀಟೀಕರಣ ಮಾಡ್ತಾ ಇದ್ದೀವಿ ಇದು ತುಂಬ ಮುಖ್ಯವಾಗಿದ್ದಂಥ ರಸ್ತೆ ಇದು ಜನಗಳ ಒಂದು ಗ್ರಾಮಸ್ಥರ ಒಂದು ಬೇಡಿಕೆ ಇತ್ತು ಅದನ್ನು ಪೂರೈಸಿ ಪುರಸಭಾ ವ್ಯಾಪ್ತಿನಲ್ಲಿ ಕಿದ್ಗನಹಳ್ಳಿಯಿಂದ ರಚ್ಚಕಟ್ಟೆಯಿಂದ ಸ್ಪರ್ಶ ರಸ್ತೆವರೆಗೂ ಒಂದು ರಸ್ತೆ ಸುಮಾರು ವರ್ಷಗಳಿಂದ ನಲವತ್ತೊಂಬತ್ತು ಲಕ್ಷದ ಒಂದು ಕಾಮಗಾರಿನ ಸುಮಾರು ವರ್ಷಗಳಿಂದ ನೆಲಗುಂದಿಗೆ ಬಿದ್ದಿತ್ತು ಅದರಿಂದ ಇವತ್ತು ಎಲ್ಲರೂ ಸಹ ಊರಿನವರ ಒಂದು ಬೇಡಿಕೆ ಮೇಲೆ ನಮ್ಮ ಜನಪ್ರಿಯ ಶಾಸಕರು ಬಂದು ಇವತ್ತು ಗುದ್ಲಿ ಪೂಜೆ ಮಾಡಿ ಇವತ್ತಿಂದನೇ ಈ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ ಈ ಥರ ಸುಮಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈಗಾಗಲೇ ಹಂಚ್ಕೊಂಡಿದ್ದಾರೆ ಇನ್ನೂ ಸುಮಾರು ಒಂದು ಹತ್ತು ಕಡೆ ಗುದ್ಲಿ ಪೂಜೆಗಳಿದೆ ಇವನ್ನೆಲ್ಲ ಮಾಡಿ ಗು ಬರಿ ಗುದ್ಲಿ ಪೂಜೆ ಅಲ್ಲ ಗುದ್ಲಿ ಪೂಜೆ ಮಾಡಿ ಆ ತುರ್ತಾಗಿ ಹಂಗೇನೆ ಕಾಮಗಾರಿಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ ಇದು ಕಿತ್ಕನಹಳ್ಳಿ ಗ್ರಾಮಸ್ಥರಿಗೆ ಮತ್ತು ಆಸ್ಪಿಟ್ಲಿಗೆ ಹೋಗೋದಕ್ಕೆ ಮತ್ತು ಎಲ್ಲ ಕಾರ್ಮಿಕರು ಓಡಾಡುವಂಥ ರಸ್ತೆಗೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಬಯಸ್ತಾ ಇದ್ದೀನಿ ರಸ್ತೆಯ ಗ್ರಾಮದಲ್ಲಿ ಹದಿಮೂರನೇ ವಾರ್ಡ್ನಲ್ಲಿ ಈ ದಿವಸ ನಲ್ವತ್ತೇಳು ಲಕ್ಷ ರೂಪಾಯಿದು ಒಂದು ಕೆಲಸ ಕಾಮಗಾರಿನ ನಮ್ಮ ಶಿವಣ್ಣವರು ಎಮ್ ಎಲ್ ಎ ಅವರ ಶಿವಣ್ಣ ಅಧ್ಯಕ್ಷತೆಯಲ್ಲಿ ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ ಈ ಪೂಜಾ ಕಾರ್ಯಕ್ರಮ ಎಲ್ಲನೂ ಯಶಸ್ವಿಯಾಗಿದೆ ಸೊ ಹಾಗಾಗಿ ಇವತ್ತಿಂದನೇ ಕೆಲಸ ಕಾಮಗಾರಿಗಳನ್ನೆಲ್ಲನೂ ಮಾಡಿ ಯಾವುದೇ ಒಂದು ತೊಂದರೆ ಏನು ಅಡುಗೆ ಬರೆದಿದ್ದಂಗೆ ಒಳ್ಳೆ ಕೆಲಸ ಮಾಡಿ ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ಳಿ ಕಾಂಟ್ರಾಕ್ಟರ್ ಹತ್ರ ಅಂತೇಳಿ ಈ ಊರಿನ ಎಲ್ಲ ಜನಗಳಿಗೆ ಹೇಳಕ್ಕೆ ಬಯಸ್ತಾ ಇದೆ ಲಕ್ಷ ರೂಪಾಯಿ ಕಾಮಗಾರಿ ಪ್ರಾರಂಭವಾಗಿದೆ ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕೆಲಸಗಳು ಅನುಕೂಲವಾಗಿ ನಡೀತಾ ಇದೆ ಇದಕ್ಕೆ ಎಲ್ಲ ಗ್ರಾಮಸ್ಥರು ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ ಚಿತ್ರಗಳಲ್ಲಿ ಯಾವುದೇ ರಾಜಕೀಯ ಉದ್ದೇಶಗಳಿರೋದಿಲ್ಲ ಎಲ್ಲರೂ ಸೇರಿ ಒಟ್ಟಾಗಿ ಮಾಡ್ತಾರೆ ಮತ್ತು ಎಲ್ಲ ಕೆಲಸಗಳು ಒಟ್ಟಾಗಿ ಮಾಡ್ತೀರಿ ಎ ಅವರು ಕೇ ಯಾವತ್ತೇ ಆಗಲಿ ನಾವು ಕೇಳಿದ ಕೆಲಸ ಯಾವತ್ತೂ ಇಲ್ಲ ಅಂತೇಳಿಲ್ಲ ಮುಂದೇನು ಅವರು ಮಾಡೋಂಗೆ ಅವ್ರಿಗೂ ದೇವರು ಆಯ್ಸಿಕೊಳ್ಳಿ ಹೀಗೆ ಕೆಲಸಗಳು ನಡೀಲಿ ಮತ್ತು ಆ ಬಿ ಟಿ ಎಲ್ ಕಾಲೇಜ್ ರಸ್ತೆ ಇರ್ಬೋದು ಕಾಲೋನಿ ರಸ್ತೆ ಇರ್ಬೋದು ಎಲ್ಲ ನೀಟಾಗಿ ಮಾಡಿಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ ಹಾಗೆ ನಾವು ಊರಲ್ಲಿ ಎಲ್ಲ ನಿಂತು ನಾವು ಕಟ್ಟಾಗಿ ಕೇಳಿದರೆ ಕೆಲಸಗಳನ್ನ ಒಳ್ಳೆಯ ಕೆಲಸ ಮಾಡಿಸ್ಕೊಳ್ತೀವಿ ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಇವತ್ತು ನಮ್ಮ ಸ್ಪರ್ಶ ರೋಡು ರೋಡ್ಗೆ ಒಂದು ಕಾಂಕ್ರೀಟು ಗುದ್ದಲಿ ಪೂಜೆ ಇಟ್ಕೊಂಡಿದ್ದಾರೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಕಿತ್ಕನಹಳ್ಳಿನಲ್ಲಿ ಇನ್ನೂ ಸ್ವಲ್ಪ ಹಲವಾರು ಕೆಲಸ ಅವೆಲ್ಲ ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನಾನು ಮಾತನಾಡ್ತೀನಿ ಸಂಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ಕನಹಳ್ಳಿ ಗ್ರಾಮದಲ್ಲಿ ಕಿತ್ಕನಹಳ್ಳಿ ಗ್ರಾಮದಿಂದ ಆ ಸ್ಪರ್ಶ ಆಸ್ಪತ್ರೆವರೆಗೂ ಇದು ರಸ್ತೆ ಭಾಳ ಅಧ್ವಾನ ಆಗಿಬಿಟ್ಟಿತ್ತು ಸೊ ಹಾಗಾಗಿ ಇದು ಜನಗಳಿಗೆ ಓಡಾಡೋಕ್ಕೆ ಭಾಳ ಅನುಕೂ ಅನನುಕೂಲ ಆಗ್ತಾ ಇತ್ತು ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಪುರಸಭೆ ವತಿಯಿಂದ ಈ ಒಂದು ಕಾಮಗಾರಿಯನ್ನು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಮತ್ತು ಎಲ್ಲ ನಮ್ಮ ಈ ಗ್ರಾಮದ ಎಲ್ಲ ನಮ್ಮ ಮುಖಂಡರು ಮತ್ತು ಪುರಸಭೆ ವ್ಯಾಪ್ತಿಯ ಎಲ್ಲ ಮುಖಂಡರು ಇವತ್ತಿಲ್ಲಿ ಸೇರಿ ಈ ಒಂದು ಗುದ್ಲಿ ಪೂಜೆಯನ್ನು ಇವತ್ತಿಲ್ಲಿ ನೆರವೇರಿಸಿದ್ದಾರೆ ಯಾಕೆಂತಂದರೆ ಇದು ನಮ್ಮ ಮಾನ್ಯ ಜನಪ್ರಿಯ ಶಾಸಕರ ಅಭಿವೃದ್ಧಿ ಪರ್ವ ಏನಿದೆ ಅದು ಮುಂದುವರೆದ ಭಾಗ ಇದು ಯಾಕಂದರೆ ಇಡೀ ತಾಲೂಕಿಗೆ ಗೊತ್ತಿದ್ದಂಗೆ ಅವರು ಕಳೆದ ಹತ್ತು ವರ್ಷಗಳಿಂದ ಹತ್ತೊಂದು ವರ್ಷಗಳಿಂದ ಈ ತಾಲೂಕಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಅದರ ಮುಂದುವರೆದ ಭಾಗ ಇದು ಸೊ ಇದು ಇನ್ನು ಮುಂದೆ ಹೀಗೆ ಇದು ಕಂಟಿನ್ಯೂ ಆಗ್ತದೆ ಏನು ಇನ್ನೂ ಮೂರು ವರ್ಷ ನಮ್ಮ ಸರ್ಕಾರ ಏನಿದೆ ಈ ಒಂದು ನಮ್ಮ ಸಿದ್ಧರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಈ ರೀತಿ ಅಭಿವೃದ್ಧಿ ಪರ್ವಗಳು ನಿರಂತರವಾಗಿ ನಡೆಯುತ್ತವೆ ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಮಾನ್ಯ ಶಾಸಕರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತಾನೆ